ಸೊ ಈ ಒಂದು ವಾರದ ಒಂದು ಚಿಕ್ಕದಾದ್ರೂ ಕೂಡ ಒಂದು ಚಕ್ಕವಾದ ಚಂದವಾದ ಒಂದು ಜರ್ನಿನಲ್ಲಿ ನೀವ್ ಏನ್ ಕಲ್ತ್ರಿ ಅಂತ ಅನ್ಸುತ್ತೆ?
ಸಿಕ್ಕಾಪಟ್ಟೆ ಕಲಿತೆ. ನನಗೆ ಬಿಗ್ ಬಾಸ್ ಅಂದ್ರೆ ಏನ್ ಅನ್ನಿಸ್ತು ಅಂದ್ರೆ, ಈ ನಮ್ಮ ಜೀವನನ ಏನು ನಾವು ಕಲಿತೀವಲ್ವಾ, ಅದನ್ನ ನಾಲ್ಕು ತಿಂಗಳಿಗೆ ಕಂಪ್ರೆಸ್ ಮಾಡಿ ನೋಡಿದ ಹಾಗೆ. ಬೇರೆ ಬೇರೆ ರೀತಿ ಜನಗಳನ್ನ ನೋಡ್ತೀವಿ, ಬೇರೆ ಬೇರೆ ಅನುಭವಗಳಾಗತ್ತೆ, ದಿನಾ ಪಾಠ ಕಲಿತಾನೆ ಇರ್ತೀವಿ. ಆದ್ರೆ ಇಲ್ಲಿ ಅದನ್ನ ಬೇಗ ಬೇಗ ಕಲಿತೀವಿ. ಯಾಕೆ ಅಂತಂದ್ರೆ ಯಾರಿಗೂ ಎಲ್ಲೂ ಓಡೋಡಕ್ ಜಾಗ, ಓಡೋಡೋ ಓಡ್ ಓಡ್ ಹೋಗಕ್ಕೆ ಎಲ್ಲೂ ಜಾಗ ಇರಲ್ಲ. ಏನೇ ಆದ್ರೂ ಇವಾಗ ನನಗೆ ನೀವು ಇಷ್ಟ ಆಗಿಲ್ಲ ಅಂತಂದ್ರೆ ಇವಾಗ ಗುಡ್ ಬೈ ಹೇಳ್ಬಿಟ್ರೆ ನಾಳೆಯಿಂದ ನಿಮ್ಮನ್ನ ನೋಡೋ ಅವಶ್ಯಕತೆ ಇಲ್ಲ.
ಕರೆಕ್ಟ್,
ಬಿಗ್ ಬಾಸ್ ಅಲ್ಲಿ ಹಾಗಲ್ವೇ ಅಲ್ವಲ್ಲ, ನೋಡ್ಲೇಬೇಕು, ಜೊತೆಗೆ ಇರ್ತೀವಿ, ಜೊತೆಗೆ ಅಡ್ಗೆ ಮಾಡ್ಬೇಕು, ಜೊತೆಗೆ ತಿನ್ಬೇಕು, ಒಂದೇ ನಾಲ್ಕು ಗೋಡೆ ಮಧ್ಯನೇ ಇರ್ತೀವಿ.
ನೋಡ್ಲೇಬೇಕು.
ಸೊ ಹಾಗಾಗಿ ಅದೊಂಥರ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಜೀವನದಲ್ಲಿ. ಆಮೇಲೆ ದಿನನಿತ್ಯ ಹೇಗಿರುತ್ತೆ, ನಮ್ಗೆ ಯಾವ್ದು ಇಷ್ಟ ಆಗಿಲ್ಲ ಅಂದ್ರೆ ರಪ್ ಅಂತ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತೀವಿ. ಅಲ್ಲಿ ಸಾಕಷ್ಟು ದಿನಗಳು ನಾವು ಒಟ್ಟಿಗೆ ಇರ್ಬೇಕು ಅನ್ನುವಾಗ ಎಷ್ಟೊಂದನ್ನು ನುಂಗ್ಕೊಳ್ತೀವಿ. ಇರ್ಲಿ, it's okay, ಇದೇನೋ ಒಂದು ದೊಡ್ಡ ವಿಚಾರ ಅಲ್ಲಪ್ಪ, ಓಕೆ, ಇದನ್ನ ಮರ್ತ್ ಬಿಡ್ಬೋದು, ಇದನ್ನ ಗಣನೆಗೆ ತಗೊಳ್ಳೋದು ಬೇಡ, ಇದು ಸೀರಿಯಸ್ ಮ್ಯಾಟರು, ಇದನ್ನ ಡಿಸ್ಕಸ್ ಮಾಡೋಣ, ಈ ರೀತಿ ಕ್ಲಾರಿಟಿ ಸಿಗತ್ತೆ ನಮ್ಗೆ. ಬಿಗ್ ಬಾಸ್ ಅಲ್ಲಿ ಅವೆಲ್ಲವೂ ಕೂಡ ತುಂಬಾ ಚೆನ್ನಾಗಿ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ಇಪ್ಪತ್ತ ಇಪ್ಪತ್ತಾರು ವರ್ಷದಿಂದ ಸಂಸಾರ ಮಾಡ್ಕೊಂಡು ಬಂದಿದ್ದೀನಿ. ಅಡಿಗೆ, ತಿಂಡಿ ಎಲ್ಲ ಪ್ರತಿಯೊಂದು ಮನೆ ನೋಡ್ಕೊಳ್ಳೋದು, ಎವ್ರಿಥಿಂಗ್. ಸೊ ಅನುಭವದಲ್ಲಿ ಡೆಫಿನೆಟ್ಲಿ ನನಗೆ ಜಾಸ್ತಿ ಇರುತ್ತೆ. ಅಲ್ಲಿ ಇರೋಂಥ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಹುಡುಗಿಯರ ಮಧ್ಯ ನೋಡಿದ್ರೆ ನನಗೆ ಅನುಭವ ಜಾಸ್ತಿ. ಅಡಿಗೆ ಮನೆ ಅಂದ ತಕ್ಷಣ ಏನು ಅಂದ್ರೆ, ಇಬ್ರು ಮೂರು ಜನ ಹೆಣ್ಮಕ್ಳು ಜೊತೆಗೆ ಬಂದಾಗ ಎಲ್ರಿಗೂ ಅಡಿಗೆ ಮನೆ ಕಂಟ್ರೋಲ್ ತಗೊಳ್ಬೇಕು ಅನ್ನೋದು ಸ್ವಾಭಾವಿಕ ನೇಚರ್. ಅದು ನಿಮಗಿದೆ ನನಗಿಲ್ಲ ಆ ಥರದಲ್ವೇ ಅಲ್ಲ, ಎಲ್ಲಾ ಹೆಣ್ಮಕ್ಳಿಗೂ ಎಲ್ಲಾ ಹೆಂಗಸರಿಗೂ ಸ್ವಾಭಾವಿಕವಾಗಿ ಬರುವಂಥದ್ದು ಒಂದು ಅಂಶ. ಸೊ ಅಲ್ಲಿ ಬಿಗಿನಿಂಗ್ ಒಂದ್ ಎರಡ್ ಮೂರ್ ದಿನ ಹೆಣ್ಮಕ್ಳೆಲ್ಲ ಅಯ್ಯೋ ಅದು ಹಾಗಲ್ಲ ಹಾಕೋದು, ಅದು ಹೀಗೆ ಹಾಕ್ಬೇಕು, ಅದು ಅಷ್ಟೆಲ್ಲ ಹಾಕೋದು, ಅದು ಇಷ್ಟು ಹಾಕ್ಬೇಕು, ಇದನ್ನ ಹಾಕ್ಬಿಡಿ ಇದನ್ನ ಹಾಕಿ ಅಂತ ಹೇಳುವಾಗ ಮನೇಲಾಗಿದ್ರೆ ಆಗೋ ಕಥೆನೇ ಬೇರೆ. ಅಲ್ಲಿ ಪಾಪ ಹೆಣ್ಮಕ್ಳು, ಅವ್ರಿಗೂ ಒಂದ್ಸಲ ಕಿಚನ್ ಕಂಟ್ರೋಲ್ ಸಿಕ್ಕಿದೆ, ಅವ್ರಿಗೂ ಒಂದು ಆ ಕಂಟ್ರೋಲ್ ಬೇಕು ಅನ್ನೋ ಆಸೆ ಇದೆ, ಇರಲಿ ಬಿಡು it's okay ಅಂತ ಅಲ್ಲಿ ತುಟಿ ಪಿಟಕ್ ಅಂದೆ ಅದನ್ನ ಸಹಿಸ್ಕೊಂಡು ಸಂಭಾಳಿಸ್ಕೊಂಡು ಹೋಗ್ತಾ ಇದ್ದೆ. ಇನ್ನ ಕೆಲವು ವಿಚಾರ ಬಂದಾಗ ಇದಕ್ಕೆ ಎದ್ದು ನಿಲ್ಬೇಕು, ಇದಕ್ಕೆ ಡೆಫಿನೆಟ್ಲಿ ಒಪಿನಿಯನ್ ವಾಯ್ಸ್ ಮಾಡ್ಲೇಬೇಕು ಅಂದಾಗ ಮಾಡ್ಲೇಬೇಕು. ಸೊ ಈ ರೀತಿಯಾದಂಥ ಒಂದು ವ್ಯತ್ಯಾಸಗಳೇನಿರುತ್ತೆ ಅದನ್ನ ಬಿಗ್ ಬಾಸ್ ತುಂಬಾ ಚೆನ್ನಾಗಿ ಹೇಳ್ಕೊಡುತ್ತೆ.
ಇನ್ನ ಬಿಗ್ ಬಾಸ್ ಸೀಸನ್ ಹನ್ನೊಂದು ಹೊಸ ಅಧ್ಯಾಯ ಅಂತಾನೆ ಶುರುವಾಗಿದ್ದು, ಅಂಡ್ ನೋಡೋದಕ್ಕೂ ಕೂಡ ಕಂಪ್ಲೀಟ್ಲಿ ಮನೆ ಅಂತೂ ಬ್ಯೂಟಿಫುಲ್ ಆಗಿದೆ.
ಹೌದು
ಅಂಡ್ ಅದರಲ್ಲೂ ಸ್ವರ್ಗ ನರ್ಕ ಅಂತ ಸ್ಟಾರ್ಟಿಂಗ್ ಇಂದಾನೇ ಅದೊಂದು ನಡೀತಾ ಇದೆ ಈ ಸೀಸನ್ ಅಲ್ಲಿ.
ಹೌದು.
ಸೊ ನಿಮಗೆ ಸ್ವರ್ಗಕ್ಕೆ ಸಿಗುತ್ತೆ ಒಂದು ಆಪರ್ಚುನಿಟಿ. ಅಕಸ್ಮಾತ್ ನರ್ಕದಲ್ಲಿ ಇದ್ದಿದ್ರೆ ಹೇಗಿರ್ತಿತ್ತು ಮ್ಯಾಮ್?
ನಾನು ಸತ್ ನಾನು ಆಕ್ಚುಲಿ ಸುದೀಪ್ ಸರ್ಗಲ್ಲಿ ಕೇಳ್ಕೊಂಡಿದ್ದು ನರ್ಕಕ್ಕೆ ಕಳ್ಸಿ ಅಂತ. ನಾನು ಬಿಗ್ ಬಾಸ್ನ ನನ್ನ ಮಗಳು ನಮ್ಮ ಅತ್ತೆಯವರು ಎನ್ಕರೇಜ್ ಮಾಡಿ ಕಳ್ಸಿದ್ರು ಸಹ ನನ್ನ ಮನಸ್ಸಲ್ಲಿ ತಗೊಳ್ವಾಗಿದ್ದಿದ್ದು ನನ್ನ ಪೊಟೆನ್ಷಿಯಲ್ನ ನಾನು ಚೆಕ್ ಮಾಡಬೇಕು. ಮೂವತ್ತು ವರ್ಷದ ಹಿಂದೆ ನಾನು ಎನ್ ಸಿ ಸಿಲೆಲ್ಲ ಇದ್ದೆ. ವೆರಿ ಟಫ್ ಕ್ಯಾಂಪ್ಸ್ ಎಲ್ಲ ಮಾಡಿದ್ದೀನಿ. ಹಿಮಾಲಯಸ್ಗೆ ಹೋಗೋದು, ಮೈನಸ್ ಟೂ ತ್ರೀ ಡಿಗ್ರೀಸಲ್ಲಿ ಡೆಲ್ಲಿ ಒಳಗೆ ಕ್ಯಾಂಪ್ ಮಾಡಿದ್ದು, ತುಂಬಾ ಅನುಭವಗಳು ಅಂದ್ರೆ ಸಿಕ್ಕಾಪಟ್ಟೆ.
ಹ್ಮ್ ಅಡ್ವೆಂಚರಸ್ ಎಲ್ಲ.
ಆಮೇಲೆ ಹಿಮಾಲಯದಲ್ಲಿ ಒಂದ್ ತಿಂಗಳಿರೋದು ಅಂದ್ರೆ ಅದೇನು joke ಅಲ್ಲ.
Not a joke. Yeah.
ನಮ್ಮ ಊಟ ತಿಂಡಿನ ನಾವೇ ಕ್ಯಾರಿ ಮಾಡ್ಕೊಂಡು, ಸೊ ಸಾಕಷ್ಟು ಚಾಲೆಂಜಸ್ನ ನಾನು ಅನುಭವಿಸಿರೋದ್ರಿಂದ ನನಗೆ ಒಂದು ಚಾಲೆಂಜ್ ಬಂದಿದ್ದು, ಇಷ್ಟು ವಯಸ್ಸಿನ ನಂತರನು ಅದೇ ಸ್ಫೂರ್ತಿ ನನ್ನಲ್ಲಿದೆಯಾ, ಅದೇ ಚಾಲೆಂಜ್ ತಗೊಳ್ಳೋ ಶಕ್ತಿ ಇದೆಯಾ, ಅದೇ ಮೈಂಡ್ ಸೆಟ್ ಇದೆಯಾ, ಅದೇ ಯಂಗ್ ಮೈಂಡ್ ಸೆಟ್ ಇದೆಯಾ, ಆಮೇಲೆ ಈ ಐವತ್ತು ವರ್ಷಗಳ ನನ್ನ ಜೀವನ ಏನಿದೆ ಆ ಅನುಭವ ಎಲ್ಲ ಸೇರಿ ಇನ್ನೂ ಸ್ಟ್ರಾಂಗ್ ಆಗಿದ್ದೀನಾ, ನನ್ನನ್ನ ನಾನು ಪರೀಕ್ಷೆಗೆ ಒಳಪಡಿಸ್ಕೋಬೇಕಾಗಿತ್ತು. ಅದು ನನಗೆ ಇದು ಪ್ಲಾಟ್ಫಾರ್ಮ್ ಪರ್ಫೆಕ್ಟ್ ಅನ್ನಿಸ್ತು. ಹಾಗಾಗಿ ನನ್ನ ನರ್ಕಕ್ಕೆ ಕಳಿಸಿ ಅಂತ ನಾನು ಸುದೀಪ್ ಸರ್ನ ಕೇಳಿದ್ದೆ. ತುಂಬಾ ನನ್ನ ಮೈಂಡ್ ಸೆಟ್ ಸ್ಟ್ರಾಂಗ್ ಇದೆ. ಹಾಗಾಗಿ ಊಟ ತಿಂಡಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಅಥವಾ ಮಲ್ಕೊಳ್ಳೋ ಜಾಗ ಹೆಚ್ಚು ಕಡಿಮೆ ಆದ್ರೂ it is like ನನ್ನನ್ನು ನಾನು ಪರೀಕ್ಷಿಸ್ ಪರೀಕ್ಷಿಸ್ಕೊಳ್ಳೋದಕ್ಕೆ ಒಳ್ಳೆ ಪ್ಲಾಟ್ಫಾರ್ಮ್ ಅಂತ ನನಗನ್ನಿಸ್ತು. ಹಾಗಾಗಿ ತುಂಬಾ ಕಷ್ಟ ಅನುಭವಿಸ್ತಿರ್ಲಿಲ್ಲ. ಟ್ರಸ್ಟ್ ಮೀ, ತುಂಬಾ ಕಷ್ಟ ನಾನು ಅನುಭವಿಸ್ತಿರ್ಲಿಲ್ಲ.